ಒಂದು ಚಿಟಿಕೆ ಕಾಫಿ ಪೌಡರ್ ಇದ್ದರೆ ಮನೆಯೆಲ್ಲ ಧೂಪ ಹಾಕ್ಬೋದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸನ್ನು ತಂದಿದ್ದೀನಿ. ಬನ್ನಿ ಇವತ್ತಿನ ಎಲ್ಲ ಹೊಸ ಟಿಪ್ಸ್ಗಳನ್ನು ನೋಡ್ಕೊಂಬರೋಣ. ಎಕ್ಸ್ಪೈರಿ ಆಗಿರುವ ಮಾತ್ರೆ ತೊಗೊಂಡಿದ್ದೀನಿ. ಕೆಲವೊಂದು ಸಲ ಅರ್ಧರ್ಧ ಮಾತ್ರೆ ಹಾಕಿರ್ತೀವಿ, ಹಾಗೆ ಇಟ್ಟಿರ್ತೀವಿ, ಮತ್ತೆ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಂಥ ಮಾತ್ರೆಗಳನ್ನು ಒಂದೆರಡು ತೊಗೊಂಡಿದ್ದೀನಿ ನೋಡಿ. ಇದನ್ನೀಗ ಒಂದು ಬೌಲಲ್ಲಿ ಹಾಕಿ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ನೈಸಾಗಿ ಪುಡಿ ಮಾಡ್ಕೊಂಬಿಡಿ. ಇದಕ್ಕೀಗ ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇವಾಗ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಮಗೆ ಈಚಿಂಗ್ ಆಗುತ್ತೆ ನೋಡಿ, ಕೈಯಲ್ಲಿ ಒಂಥರ ಇನ್ಫೆಕ್ಷನ್ ಟೈಪ್ ಆಗಿ ಕೈಯೆಲ್ಲ ಈ ಈ ಜಾಗದಲ್ಲಿ ಕೆಂಪು ಕಲರ್ ಬಂದಿರುತ್ತೆ. ಅವಾಗವಾಗ ನವೆ ಬರ್ತಾ ಇರುತ್ತೆ ನೋಡಿ, ಕೈಯೆಲ್ಲ ನವೆ ಬರ್ತಾ ಇರುತ್ತೆ. ಕೆಲವೊಂದು ಬಟ್ಟೆ ತೊಳೆಯುವಾಗ ಸೋಪ್ ಇನ್ಫೆಕ್ಷನ್ ಆದಾಗೂ ಕೆಲವೊಬ್ಬರು ಕೈಗೆ ಹೀಗಾಗುತ್ತೆ. ಅಂಥ ಸಮಯದಲ್ಲಿ ಈ ಒಂದು ಟ್ಯಾಬ್ಲೆಟ್ಸನ್ನು ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಈ ರೀತಿ ಹಚ್ಕೊಳ್ತಾ ಇರಿ. ಹಚ್ಕೊಂಡು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಕೊಳ್ಳಿ. ಒಳ್ಳೆ ಒಂದು ಪವರ್ಫುಲ್ ಮೆಡಿಷನ್ ಅಂತಲೇ ಹೇಳ್ಬೋದು ಇದಕ್ಕೆ. ನಂತರ ಈ ಈಚಿಂಗ್ ಆಗಿರೋದು, ನವೆ ಆಗಿರೋದು ಎಲ್ಲ ವಾಸಿ ಆಗ್ತಾ ಹೋಗುತ್ತೆ. ತುಂಬ ಒಳ್ಳೆ ಟ್ರಿಕ್ ಇದು. ನಿಮಗೆ ಯಾವತ್ತಾದರೂ ಈ ಥರ ಈಚಿಂಗ್ ಆದಾಗ ಈ ಟ್ರಿಕ್ಕನ್ನು ಫಾಲೋ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಮಕ್ಕಳ ಯೂನಿಫಾರ್ಮ್ ಆಗಿರ್ಬೋದು, ಹೊಸ ಬಟ್ಟೆಗಳನ್ನ ತಂದಿರ್ತೀವಿ ನೋಡಿ. ನೋಡಿ, ಇದು ನಮ್ಮ ಮಕ್ಕಳ ಬಟ್ಟೆ ಯೂನಿಫಾರ್ಮ್ ಸ್ಟಿಚ್ ಮಾಡಿಸಿರೋ ಬಟ್ಟೆ ಇದು. ಇಂಥ ಬಟ್ಟೆ ಆಗಿರ್ಬೋದು, ರೆಡಿಮೇಡ್ ಬಟ್ಟೆ ಆಗಿರ್ಬೋದು, ಬಟ್ಟೆಯ ಸೇಫ್ಟಿಗೋಸ್ಕರ ಒಂದು ಕೆಮಿಕಲ್ ಆಗಿರುವ ಪೌಡ್ರನ್ನ ಮಿಕ್ಸ್ ಮಾಡಿರ್ತಾರೆ ಹೊಸ ಬಟ್ಟೆಗೆ. ಹಾಗಾಗಿ ನಾವು ಹೊಸದು ತಂದ ತಕ್ಷಣ ಅದನ್ನು ವಾಶ್ ಮಾಡಿ ಐರನ್ ಮಾಡೇ ಹಾಕೋಬೇಕು. ಯಾಕೆಂದರೆ ಕೆಮಿಕಲ್ಗಳ ಬಳಕೆ. ಬಟ್ಟೆಗಳಿಗೆ ಹೊಳಪು ನೀಡುವ ಸಲುವಾಗಿ ಯೂರಿಯಾ ಫಾರ್ಮಾಲ್ಡಿಹೈಡ್ನಂತಹ ಕೆಮಿಕಲ್ಗಳನ್ನ ಬಳಕೆ ಮಾಡಲಾಗುತ್ತೆ. ತಕ್ಷಣದಲ್ಲಿ ಇಂಥ ಬಟ್ಟೆಗಳನ್ನು ನಾವು ಹಾಕಿದಾಗ ತುಂಬ ಸೆನ್ಸಿಟಿವ್ ಆಗಿರುವ ಚರ್ಮಕ್ಕೆ ತುಂಬ ತೊಂದರೆಯನ್ನುಂಟು ಮಾಡಬಹುದು. ಹಾಗಾಗಿ ಹೊಸ ಬಟ್ಟೆಗಳನ್ನು ಯಾವತ್ತೇ ತಗೊಂಡು ಬಂದರೂ ಅದನ್ನು ತೊಳೆದು ಒಣಗಿಸಿ ಐರನ್ ಮಾಡಿ ಹಾಕ್ಕೊಂಡ್ರೆ ನಿಮ್ಮ ಚರ್ಮಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನೀವು ಕೂಡ ಹೊಸ ಬಟ್ಟೆ ತಂದ ತಕ್ಷಣ ಹೀಗೆ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ನೀವು ಕೂಡ ಈ ಥರದ ಸ್ಟಿಕ್ಕರನ್ನು ಬಳಸುವಿರಾದರೆ ಹೀಗೆ ಮಾಡಿ. ಸ್ಟಿಕ್ಕರ್ನ ತಂದು ಈ ರೀತಿಯಾದ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ರೆ ಥರ ಥರದ ನಿಮ್ಮ ಮ್ಯಾಚಿಂಗ್ ಡ್ರೆಸ್ಸಿಗೆ ತಕ್ಕ ಹಾಗೆ ಸ್ಟಿಕ್ಕರ್ಗಳು ಸಿಗುತ್ತೆ ನಿಮಗೆ. ಯಾವ ಸೈಜ್ ಬೇಕು ನೋಡಿ, ಎಲ್ಲ ಥರದ ಸೈಜನ್ನು ಇದೇ ಒಂದು ಬಾಕ್ಸಲ್ಲೇ ಹಾಕಿ ಇಟ್ಕೋಬೋದು. ಹತ್ತು ರೂಪಾಯಿ ಒಂದು ಪ್ಯಾಕೆಟ್, ಒಂದು ಮೂರ್ನಾಲ್ಕು ಪ್ಯಾಕೆಟನ್ನು ತಂದು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ವರ್ಷಗಟ್ಟಲೆ ಯೂಸ್ ಮಾಡ್ಬೋದು, ಸ್ಟಿಕ್ಕರ್ ಚಿಂತೆ ಇರಲ್ಲ. ಈ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಬನ್ನಿ ಇವಾಗ ಸ್ಟಿಕ್ಕರಿನ ಇನ್ನೊಂದು ಐಡಿಯಾ ನೋಡ್ಕೊಂಬರೋಣ. ಕೆಲ್ಸಕ್ಕೆ ಹೋಗುವ ಗೃಹಿಣಿಯರಿಗೆ ಈ ಟಿಪ್ಸ್ ತುಂಬ ಹೆಲ್ಪ್ ಆಗುತ್ತೆ ನೋಡಿ.
ಮೊಬೈಲ್ ಫೋನ್ ಅಂತೂ ಎಲ್ಲರ ಹತ್ರ ಇರುತ್ತೆ. ಕೆಲವೊಂದು ಸಲ ನಾವು ಸ್ಟಿಕ್ಕರ್ ಇಟ್ಕೊಂಡು ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡ್ತಿರ್ತೀವಿ, ಸ್ಟಿಕ್ಕರ್ ಏನೋ ಮಾಡಿ ಅದು ಹೋಗಿರುತ್ತೆ ನೋಡಿ. ಅಂಥ ಸಮಯದಲ್ಲಿ ಈ ಟಿಪ್ಸ್ ನಿಮಗೆ ಇಷ್ಟ ಆಗುತ್ತೆ. ಈ ಸ್ಟಿಕ್ಕರ್ನ ಮೊಬೈಲ್ ಫೋನಿನ ಕವರ್ ಹಿಂದೆ ನೀವು ಈ ಥರ ಅಂಟಿಸ್ಕೊಳ್ಳಿ. ನಿಮಗೆ ಯಾವ ಕಲರ್ ಬೇಕು ನೋಡಿ, ಒಂದು ಐದಾರು ಏಳು ಕಲರಿನ ಸ್ಟಿಕ್ಕರನ್ನು ಅಂಟಿಸ್ಕೊಳ್ಳಿ. ನಿಮಗೆ ತುಂಬ ಇದು ಹೆಲ್ಪ್ ಆಗುತ್ತೆ. ನಮಗೆ ಕೈಗೆ ಸುಲಭವಾಗಿ ಸಿಗುವಂಥದ್ದು ಈ ಮೊಬೈಲ್. ಈ ಕವರಿನ ಹಿಂದೆಗಡೆ ಈ ಥರ ಸ್ಟಿಕ್ಕರ್ನ ಇಟ್ಕೊಂಡ್ರೆ ಕೆಲವೊಂದು ಸಲ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆ ಒಂದು ಒಳ್ಳೆ ಸ್ಮೆಲ್ ಬರಬೇಕಂದ್ರೆ ಸಂಜೆ ಒಂದೊಂದು ಟೈಮ್ ಈ ಥರ ಮಾಡಿ. ಒಂದು ಅರ್ಧ ಚಮಚ ಕಾಫಿ ಪೌಡರ್ ಹಾಕ್ಕೊಂಡು ಟಿಶ್ಯೂ ಪೇಪರನ್ನ ಒಂಥರ ಗಂಟು ಹಾಕ್ಕೊಂಡಿದ್ದೀನಿ. ಬತ್ತಿ ಟೈಪನ್ನು ಸಣ್ಣದಾಗಿ ಫೋಲ್ಡ್ ಮಾಡ್ಕೊಂಬಿಡಿ. ನಿಮ್ಮ ಹತ್ರ ಒಂದು ದೀಪ ಇದ್ದರೆ ಒಂದು ಕಡ್ಡಿ ಕೆರೆದು ಇದನ್ನು ಸುಟ್ಕೊಂಬಿಡಿ ನೋಡಿ. ಇದು ಒಂಥರ ಕಾಫಿ ಪೌಡರ್ ಸುಟ್ಟ ಹಾಗೆ ಈ ಒಂದು ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಸಂಜೆ ಟೈಮಲ್ಲಿ ಈ ಥರ ಒಂದು ಧೂಪನ ಉರಿಸೋದ್ರಿಂದ ಸೊಳ್ಳೆಗಳು ಕೂಡ ಮನೆಯೊಳಗಡೆ ಬರಲ್ಲ. ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಬನ್ನಿ ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಕೆಲವೊಂದ್ಸಲ ಈ ನಾನ್ ಸ್ಟಿಕ್ ತವ ಮತ್ತು ಕಬ್ಬಿಣದ ತವ ನಾವು ದೋಸೆ ಏಳಲ್ಲ ಅಂತ ತುಂಬ ತಲೆ ಕೆಡ್ಸ್ಕೊಂಡಿರ್ತೀವಿ. ಒಬ್ಬಟ್ಟು ಸುಡ್ಬೇಕಂದ್ರೂ ಒಬ್ಬಟ್ಟು ಕೂಡ ಮುರಿದೋಗುತ್ತೆ ಕೆಲವೊಂದ್ಸಲ, ತವದ ಮಿಸ್ಟೇಕ್ ಇರುತ್ತೆ. ಈ ರೀತಿ ಮಾಡಿ ತವ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಕಲ್ಲುಪ್ಪು ಹಾಕಿ ಒಂದು ನಿಮಿಷ ಬಿಟ್ಟು ಈರುಳ್ಳಿ ಹೋಳುಗಳಿಂದ ಚೆನ್ನಾಗಿ ಉಜ್ಜುತ್ತಾ ಹೋಗಿ ತವನ. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಹೇಗೆ ನಾನು ಉಜ್ಕೊಳ್ತಾ ಇದ್ದೀನೋ ಅದೇ ರೀತಿ ಕೈ ಸುಟ್ಬಿಡುತ್ತೆ. ಹಾಗಾಗಿ ಚಾಕು ಸಹಾಯದಿಂದ ಚೆನ್ನಾಗಿ ಕಲ್ಲುಪ್ಪು ಈರುಳ್ಳಿಯಿಂದ ಚೆನ್ನಾಗಿ ಉಜ್ಕೊಂಬಿಡಿ. ಈ ರೀತಿ ಉಜ್ತಾ ಉಜ್ತಾ ಈ ಜಿಡ್ಡು ಕಟ್ಕೊಂಡಿರೋದೆಲ್ಲ ನೀಟಾಗಿ ಎದ್ದು ಬರುತ್ತೆ. ಉಪ್ಪಿನ ಕಲರ್ ಚೇಂಜ್ ಆಗೋವರೆಗೂ ನೀವು ಇದೇ ರೀತಿ ಉಜ್ಕೊಂಬಿಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ತವ. ನೀವು ಕಬ್ಬಿಣದ ತವನೂ ಕೂಡ ಮಾಡ್ಬೋದು. ತುಂಬ ಹಳೇ ನಾನ್ ಸ್ಟಿಕ್ ತವ ಇರುತ್ತಲ್ಲ, ಅಂಥ ತವನೂ ಕೂಡ ಇದೇ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಆರಾಮಾಗಿ ದೋಸೆಗಳನ್ನು ಒಬ್ಬಟ್ಟುಗಳನ್ನು ಸುಟ್ಕೋಬೋದು. ನೋಡಿ ಇವಾಗ ಕಲರ್ ಚೇಂಜ್ ಆಗಿದೆ, ಉಪ್ಪಿನ ಕಲರೆಲ್ಲ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಂತರ ಇದು ತಣ್ಣಗಾದ ಮೇಲೆ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ ಇದೆಲ್ಲ ಜಿಡ್ಡಿನ ಅಂಶ ಎಲ್ಲ ಉಪ್ಪಿನ ಜೊತೆಗೆಲ್ಲ ಸೇರಿಕೊಂಡಿದೆ. ಈಗ ನಾವು ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ ಇವಾಗ ತವನ ಎರಡೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜಿಡ್ಡಿನ ಅಂಶ ಎಲ್ಲ ನೀಟಾಗಿ ಹೋಗಿದೆ. ಈಗ ಒಂದು ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ತವನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಒರೆಸ್ಕೊಂಡು ನಾವೇನು ಮಾಡ್ತೀವಿ, ಹಾಗೆ ಇಟ್ಬಿಡ್ತೀವಿ. ಮತ್ತೆ ಅದ್ರ ಮೇಲೆ ಧೂಳು ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಈ ರೀತಿ ನೀಟಾಗಿ ಡ್ರೈ ಮಾಡಿ ಒಂದು ಕವರಲ್ಲಿ ಹಾಕಿ ತವನ ನೀಟಾಗಿ ಕಟ್ಟಿ ಇಟ್ಕೊಳ್ಳೋದ್ರಿಂದ ಮತ್ತೆ ನೀವು ದೋಸೆ ಮಾಡೋಕ್ಕೆ ತೆಗೆದಾಗ ಈ ತವ ತುಂಬ ಚೆನ್ನಾಗಿರುತ್ತೆ. ದೋಸೆಗಳು ಒಬ್ಬಟ್ಟುಗಳು ನೀಟಾಗಿ ಎದ್ದು ಬರುತ್ತೆ. ದೋಸೆ ಕೆಲಸ ಮುಗಿದ ತಕ್ಷಣ ಈ ಕೆಲಸನ ಫಸ್ಟ್ ಮಾಡಿಟ್ಕೊಂಡ್ರೆ ದೋಸೆ ತವ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಹೊಸ ಟಿಪ್ಸ್ಗಳೆಲ್ಲ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.